ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ ಸಮುಲ್ತಾನಿ. ಸೊ ಈ ಒಂದು ಸಂಚಿಕೆಯಲ್ಲಿ ನಾವು ಇವತ್ತು ಟಿ ಇ ಟಿ ಅಪ್ಲಿಕೇಶನ್ ಏನು ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಇದೆ, ಇಪ್ಪತ್ತ್ಮೂರು ಅಕ್ಟೋಬರ್ ಪ್ರಾರಂಭ ಆಗಿದೆ. ಇದಕ್ಕೆ ಕುರಿತು ಸಾಕಷ್ಟು ಅಭ್ಯರ್ಥಿಗಳು ಇವತ್ತಿನ ಒಂದು ಅಪ್ಲಿಕೇಶನ್ ಹಾಕಕ್ಕೆ ಹೋದಾಗ ಒಂದು ಗೊಂದಲ ಅಥವಾ ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ರು. ಅದರ ಕುರಿತು ಸಾಕಷ್ಟು ಅಭ್ಯರ್ಥಿಗಳು ನನಗೆ ಮೆಸೇಜ್ ಕೂಡ, ಸಂದೇಶಗಳನ್ನು ಕೂಡ ಕಳಿಸಿದ್ರಿ. ಸೊ ನಾನು ಆ ಒಂದು ಸಂದೇಶಗಳ ಆಧಾರದ ಮೇಲೆ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಮಾತಾಡಿದೆ. ಸೊ ಆ ಒಂದು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಕ್ಕಂಥದ್ದು. ಮೊದಲನೇದು ರೂಲ್ ಹೇಳಿದ್ದೆ ನಾನು ಹಿಂದೆ. ತುಂಬಾ ಜನರು ಬಿ ಎಡ್ ಅವ್ರಿಗೆ ಟಿ ಇ ಟಿ ಪೇಪರ್ ಒನ್ ಬರ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ ಪಿ ಎಸ್ ಟಿ ಆರ್ಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ರಿ, ಅಥವಾ ಕೆಲವೊಬ್ರು ಅದನ್ನ ಆ ರೀತಿಯಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. That is wrong. First of all, B ಎಡ್ನವ್ರಿಗೆ T E T ಪೇಪರ್ನ ಬರೀಬಹುದು ಅಂತಕ್ಕಂಥದ್ರ ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿದ್ರು. ಇದು ಪಾಯಿಂಟ್ ನಂಬರ್ ಒನ್. ಆದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದಾಗ ಅಲ್ಲಿ ಪೇಪರ್ ಒನ್ ಅಪ್ಲಿಕೇಶನ್ಗೆ ನೀವು ಅರ್ಹರಲ್ಲ ಅಂತಕ್ಕಂಥದ್ದನ್ನ ಸೂಚಿಸ್ತಾ ಇದೆ. You are not eligible for paper one ಅಂತಕ್ಕಂಥದ್ದು ಆಸ್ ಪರ್ ಕ್ವಾಲಿಫಿಕೇಶನ್. ಹಾಗಾದ್ರೆ ಎರಡರಲ್ಲಿ ಗೊಂದಲ ಇದೆ. ಮೊದಲೇ ತಿಳ್ಕೋಬೇಕು, ಇದು ಕ್ವಾಲಿಫೈ ಪೇಪರ್ ಇರುತ್ತೆ, ಹಿಂದೆ ಕೂಡ ಕೊಟ್ಟಿದ್ರು. ಇದು ಇದೇ ಹೊಸದಾಗಿ ಇದೇ ಫಸ್ಟ್ ಟೈಮ್ ಕೊಡ್ತಾ ಇದಾರೆ ಅಂತಕ್ಕಂಥ ತುಂಬಾ ಜನ ತಪ್ಪು ತಿಳ್ಕೊಂಡಿದ್ರು. ಹಿಂದೆ ಕೂಡ ಇದನ್ನ ಕೊಟ್ಟಿದ್ದಾರೆ ಪೇಪರನ್ನು ಬರಲಿಕ್ಕೆ. ಸೊ ಇನ್ನೊಂದು ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ, ಇಲ್ಲಿ ಇಲಾಖೆಯ ಅಧಿಕಾರಿಗಳು ಕೂಡ ಇದರ ಕುರಿತು ಚರ್ಚೆಯಲ್ಲಿದ್ದಾರೆ. ಸೊ ನಾನು ದೂರವಾಣಿ ಸಂಪರ್ಕದಲ್ಲಿ ಮಾತನಾಡಿದ್ದೀನಿ. ಒಂದು ಬಾರಿ ನಿಮಗೆ ಆ ಒಂದು ಆಡಿಯೋನ ಕೇಳಿಸ್ತೀನಿ, ಅದಾದ್ಮೇಲೆ ನೀವು ನೋಡ್ಬೋದು. ಮತ್ತೆ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ತಗೊಂಡು ನಿಮ್ಮ ಜೊತೆಗೆ ಮಾತಾಡ್ತೀನಿ.
ಹಲೋ.
ಹಲೋ, ಹೇಳಿ.
ಹಾಂ ಮೇಡಮ್, ನಮಸ್ಕಾರ.
ನಮಸ್ತೆ.
ಮೇಡಮ್ ಕರ್ನಾಟಕ
ನಮಸ್ತೆ.
madam Karnataka TET application ಅಲ್ಲಿ
ಹ್ಞೂ.
ಈಗ ಪೇಪರ್ ಒನ್ ಬಿ ಎಡ್ ಆದವ್ರಿಗೆ ನೋಟಿಫಿಕೇಶನ್ ಅಲ್ಲಿ ಅವಕಾಶ ಇದೆ ಅಂತ ಕೊಟ್ಟಿದ್ದೀರಿ. ಬಟ್ ಅಪ್ಲಿಕೇಶನ್ ಹಾಕಕ್ ಹೋದ್ರೆ ಇಲ್ಲಿ ಅಪ್ಲಿಕೇಶನ್ ಅಲ್ಲಿ "You are not eligible for paper one" ಅಂತ ತೋರಿಸ್ತಾ ಇದೆ.
ಅದು ಸ್ವಲ್ಪ ಡಿಸ್ಕಷನಲ್ಲಿದೆ, ವೇಟ್ ಮಾಡಿ ಸರ್.
ಹೌದಾ? Okay madam, thank you.
S, ಶಿಕ್ಷಣ ಇಲಾಖೆಯ ಅಧಿಕಾರಿಗಳಲ್ಲಿ ಕೂಡ ಏನಾದ್ರೆ ಒಂದು ಗೊಂದಲ ಇರತಕ್ಕಂಥದ್ದನ್ನ ನೋಡ್ತಾ ಇದೀವಿ. ಏನಂದ್ರೆ ಪೇಪರ್ ಒನ್ ಕುರಿತು ಏನ್ ನೋಟಿಫಿಕೇಶನ್ ಅಲ್ಲಿ ಹೇಳಿದ್ದಾರೆ ಅದನ್ನ ಅಪ್ಲಿಕೇಶನ್ ಅಲ್ಲಿ ಕೊಡಬೇಕಾಗಿತ್ತು, ಬಟ್ ಆ ರೀತಿ ಅವರು ಕೊಟ್ಟಿಲ್ಲ. ಅದರ ಕುರಿತು ಇನ್ನೂ ಚರ್ಚೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಸೊ ಇದನ್ನ ಸಿಟೆಟ್ ಅವರು ಕೂಡ ಇದೇ ಒಂದು ರೀತಿಯಾಗಿ ಬಿ ಎಡ್ ನವರಿಗೆ ಪೇಪರ್ ಒನ್ ಬರ್ಲಿಕ್ಕೆ ಅವಕಾಶ ಕೊಟ್ಟಿದ್ರು. ಆದ್ರೆ ಹಿಂದೆ ಕೂಡ ಹೇಳಿದೀನಿ, ಇದರ ಅರ್ಥ ಪಿ ಎಸ್ ಟಿ ಆರ್ ಅಂತ ಅಲ್ಲ, ಮುಂದೆ ಕೊಡಬಹುದು ಕೊಡದೇ ಇರಬಹುದು, that is secondary. ಸದ್ಯಕ್ಕಿರ್ತಕ್ಕಂಥ ರೂಲ್ ಪ್ರಕಾರ ಬಿ ಎಡ್ ನವರು ಪಿ ಎಸ್ ಟಿ ಆರ್ಗೆ ಅರ್ಹರಲ್ಲ. ನಾನು N C T National Council for Teachers Education ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಡ್ರಾಫ್ಟ್ ನಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನ, ಅದು ಹಿಂದೆ ಇರ್ತಕ್ಕಂಥ ಡ್ರಾಫ್ಟ್ ಇನ್ನೂ ಜಾರಿಗೆ ಬಂದಿಲ್ಲ, ಜಸ್ಟ್ ಡಿಸ್ಕಷನ್ ಇರ್ತಕ್ಕಂಥದ್ದು, ಮುಂದೆ ಆಗ್ಬೋದು ಆಗದೇ ಇರಬಹುದು. ಸೊ ಈಗ ಟಿ ಇ ಟಿ ಬರ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ ಹೊರತು ಕೊಟ್ಟಿದ್ರೆ ಹೊರತು ಪಿ ಎಸ್ ಟಿ ಆರ್ಗೆ ಅವ್ರು ಎಲಿಜಿಬಲ್ ಅಂತಕ್ಕಂಥದ್ದನ್ನ ಹೇಳಿಲ್ಲ. ಮುಂದೆ ಕೊಡ್ಬೋದು, ಯಾಕಂದ್ರೆ ನಾನು ಕೂಡ ಡಿ ಎಡ್ ಮಾಡಿದ್ದೀನಿ, ಡಿಪ್ಲೊಮಾ ಇನ್ ಎಜುಕೇಶನ್ ಕಂಪ್ಲೀಟ್ ಆಗಿ ಅದಾದ್ಮೇಲೆ ಬಿ ಎಡ್ ಮಾಡ್ಕೊಂಡೆ, ಅದಾದ್ಮೇಲೆ ಎಂ ಎ ಮಾಡ್ಕೊಂಡೆ. ಸೊ ಎರಡು ನಂದು ಕ್ವಾಲಿಫಿಕೇಶನ್ ಇರೋದ್ರಿಂದ ನೀವು ಗೊಂದಲ ಆಗಕ್ಕೆ ಹೋಗ್ಬೇಡಿ. ಸೊ ಕೊಟ್ರೆ ಒಳ್ಳೇದು, ಕೊಡ್ಲಿಲ್ಲ ಅಂದ್ರೂ ಕೂಡ ಡಿ ಎಡ್ ಅವ್ರು ಅಷ್ಟೇ ಬರೀತಾರೆ. ಸೊ ಎರಡು ರೀತಿಯಾಗಿರ್ತಕ್ಕಂಥ ಒಂದು ಆಪ್ಷನ್ ಇಟ್ಕೋಬೇಕಾಗತ್ತೆ. ಇಲಾಖೆ ಯಾವ್ದು ಡಿಸಿಷನ್ ತಗೊಳುತ್ತೆ, ರಾಜ್ಯ ಸರ್ಕಾರ ಆಮೇಲೆ ಶಿಕ್ಷಣ ಇಲಾಖೆ ಕೊಡ್ಕೊಂಡು ಯಾವ ಡಿಸಿಷನ್ ತಗೊಳುತ್ತೆ, ಆ ಡಿಸಿಷನ್ಗೆ ಏನಂದ್ರೆ ಎಲ್ಲ ಅಭ್ಯರ್ಥಿಗಳು ಅಣಿಯಾಗಬೇಕಾಗತ್ತೆ. ಸೊ ಸಾಕಷ್ಟು ಇದ್ರ ಕುರಿತು ರಿಕ್ವೆಸ್ಟ್ ಕೂಡ ಹೋಗಿದೆ, ಅಪ್ಲಿಕೇಶನ್ಸ್ ಕೂಡ ಏನ್ ಮಾಡಿದಾರೆ ಅಂದ್ರೆ ಆ, ಅಧಿಕಾರಿಗಳ ಜೊತೆಗೆ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಸೊ ನಾನು ಮತ್ತೆ ಇದನ್ನ ಕನ್ಫರ್ಮೇಶನ್ ಮಾಡಿಕೊಂಡು ನಿಮಗೆ ಮಾಹಿತಿಯನ್ನು ಹಂಚ್ಕೊಳ್ತೀನಿ. ಸದ್ಯದ ಪ್ರಕಾರ ಇನ್ನೂ ಡಿಸ್ಕಷನ್ ಇದೆ ಅಂತಕ್ಕಂಥ ಹೇಳಿದ್ದಾರೆ. ಅಪ್ಲಿಕೇಶನ್ ಸ್ಟಾರ್ಟ್ ಆದ ತಕ್ಷಣ ಹಾಕಕ್ಕೆ ಹೋಗ್ಬೇಡಿ, ಒಂದು ನಾಲ್ಕೈದು ದಿನ ವೇಟ್ ಮಾಡಿ, ಅರ್ಥ ಆಯ್ತಾ? ಸ್ವಲ್ಪ ಸಮಯ ಕೊಡಿ ಅದಕ್ಕೆ. ಅಲ್ಲಿ ಏನಾಗುತ್ತೆ ಅನ್ನೋದು ಮತ್ತೆ ನಿಮಗೆ ಕ್ಲಾರಿಫಿಕೇಶನ್ ನಾನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. I hope ಈ ಒಂದು ಸಂಕ್ಷಿಪ್ತ ವಿಡಿಯೋದಲ್ಲಿ ನಿಮ್ಮ ಡೌಟ್ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಏನು ಡೌಟ್ ಇಟ್ಕೊಳ್ಳೋದು ಬೇಡ. ಅಪ್ಲಿಕೇಶನ್ ಅಲ್ಲಿ ಕೊಟ್ಟು ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಅಪ್ಲಿಕೇಶನ್ ಅಲ್ಲಿ ಹಾಕಕ್ಕೆ ಅವಕಾಶ ಕೊಡಬೇಕು. ಒಂದ್ ವೇಳೆ ಇಲ್ಲಾಂದ್ರೆ ಅಪ್ಲಿಕೇಶನ್ ಅಲ್ಲಿ ತಿದ್ದುಪಡಿ ಅಂತಕ್ಕಂಥದ್ರೆ ಮತ್ತೊಂದು ಕೊಡ್ಬೇಕಾಗತ್ತೆ. ಸೊ ಎರಡಾಗತ್ತೆ. ಒಂದು ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶ ಕೊಡ್ತಾರೆ ಒಂದು, ಇಲ್ಲ ಒಂದು ತಿದ್ದುಪಡಿ ಸುತ್ತೋಲೆನೇ ಬಿಟ್ಟು ಇವರು ಅರ್ಹರಲ್ಲ ಅಂತಕ್ಕಂಥದ್ದನ್ನ ಕೊಡ್ತಾರೆ. ಯಾಕಂದ್ರೆ ತುಂಬಾ ಜನ ಇದನ್ನ ಪ್ರಶ್ನೆ ಕೂಡ ಮಾಡಿದ್ರು, ಬಿ ಎಡ್ ಅವರಿಗೆ ಪೇಪರ್ ಒನ್ ಟಿ ಟಿ ಬರೆಸ್ತಾ ಇದ್ರು ಅಂದ್ರೆ ಯಾಕೆ ಪಿ ಎಸ್ ಟಿ ಆರ್ಗೆ ಅರ್ಹರಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ, ಲಾಜಿಕ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇದು. ಆಮೇಲೆ ತುಂಬಾ ಸಮಂಜಸವಾಗಿರ್ತಕ್ಕಂಥ ಪ್ರಶ್ನೆನೇ. ಆದ್ರೆ ಈ ಒಂದು ಪ್ರಶ್ನೆಗೆ ಅವರಲ್ಲೂ ಕೂಡ ಏನಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಇಲ್ಲ, ಅರ್ಥ ಆಯ್ತಾ? ಸೊ ಹೀಗಾಗಿ ಈ ಗೊಂದಲ ಅಂತಕ್ಕಂಥದ್ದು ಏನಿದೆ ಇಲಾಖೆ ಕಡೆಯಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇಲಾಖೆಯವರು ಏನ್ ಮಾಡ್ತಾರೆ ಅದನ್ನ ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಸೊ ಸ್ವಲ್ಪ ದಿನ ಅವ್ರಿಗೆ ಕಾಲಾವಕಾಶ ಕೊಡಿ, ಸ್ವಲ್ಪ ದಿನ ವೇಟ್ ಮಾಡಿ. ನಾನು ನಿಮಗೆ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ. So thank you so much for watching this video. Have a nice ನಮಸ್ಕಾರ.